ಆಲಮೇಲ ತಾಲೂಕಿನ ಕಡಣಿ ಶ್ರೀ ಪರಮಾನಂದ ಭೋಗಲಿಂಗೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಮೂವತ್ತು ಪುಸ್ತಕ ಲೋಕಾರ್ಪಣೆ ಮಾಡಿ ಮಾತನಾಡಿದ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ, ಇಂದಿನ ಯುವಕರು ಪುಸ್ತಕಗಳ ಮಹತ್ವ ಪಡೆದುಕೊಳ್ಳಬೇಕು. ಬೆರಗು ಪ್ರಕಾಶನಕ್ಕೆ ಪ್ರತಿ ವರ್ಷ ನಮ್ಮ ತಂದೆಯವರಾದ ಎಂ ಸಿ ಮನಗೂಳಿ ಸ್ಮರಣಾರ್ಥವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಈ ಪ್ರಶಸ್ತಿಗಾಗಿ ನೀಡುತ್ತೇನೆ ಎಂದು ಹೇಳಿದರು. ನಾಡಿನ ಸಂವೇದನಾಶೀಲ ಕತೆಗಾರ, ಕಾದಂಬರಿಕಾರ ಪ್ರೊಫೆಸರ್ ಎಚ್ ಡಿ ಪೋತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಸಂಗಮನಾಥ್ ಲೋಕಾಪುರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಬಿಜಾಪುರ ಜಿಲ್ಲಾ ಅಧ್ಯಕ್ಷ ಆಸಿಂ ಫಿರ್ ವಾಲಿಕರ್, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಭೋಗಣ್ಣ ಲಾಳಸಂಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸವಲಿಂಗಪ್ಪ ಕತ್ತಿ, ಬಸವರಾಜ್ ತಾವರ್ಗೇರಿ, ಬೆರಗು ಪ್ರಕಾಶನ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ರಮೇಶ್ ಕತ್ತಿ, ಕಾಲೇಜಿನ ಪ್ರಾಚಾರ್ಯರಾದ ರಮೇಶ್ ಗಂಗನಳ್ಳಿ. ಇದೇ ವೇಳೆ ವಿದ್ಯಾರ್ಥಿಗಳು, ಕಾಲೇಜಿನ ಮತ್ತು ಪ್ರೌಢಶಾಲೆಯ ಹಾಗೂ ಪ್ರಾಥಮಿಕ ಶಾಲೆಯ ಸಿಬ್ಬಂದಿಗಳು, ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗೆ
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮ್ಮ ಧ್ವನಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಧನ್ಯವಾದಗಳು,
ನಾಯಕರೇ ಈಗ ಚಪ್ಪಾಳೆ, ಧೈರ್ಯ ಶೌರ್ಯ.
ಧನ್ಯವಾದಗಳು, ಧನ್ಯವಾದಗಳು. ಅದೇ ರೀತಿಯಾಗಿ ಧನ್ಯವಾದಗಳು, ಧನ್ಯವಾದಗಳು. ಅದೇ ನಮ್ಮ ಸಿಂದಗಿಯ ಖ್ಯಾತ ಸಾಹಿತಿಗಳು ಹಿರಿಯರಾಗಿರ್ತಕ್ಕಂಥ doctor M M Padashetty sir ಅವರನ್ನ ನಮ್ಮ ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಬಿ ಕೆ ಔಜಿ ಸರ್ ಅವರು ಗೌರವಿಸಬೇಕಾಗಿರಲಿ ಆಗಿರ್ತಕ್ಕಂಥ ಜೋರಾದ ಚಪ್ಪಾಳೆಯೊಂದಿಗೆ doctor M M Padashetty sir ಅವರನ್ನ ಗೌರವಿಸೋಣ. ಧನ್ಯವಾದ, ಗೌರವಿಸ ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳು. ಎಲ್ಲ ಒಂದು ಈ ಕಾರ್ಯ ಕಾರ್ಯಕ್ರಮದ ಉದ್ಘಾಟನೆ ನೆರವೇರುವಂತದ್ದು. ಈ ಒಂದು ಉದ್ಘಾಟನೆ ಮೂವತ್ತೆರಡು ಒಟ್ಟಾರೆಯಾಗಿ ಮೂವತ್ತು ಅಂತ ಹೇಳಿ ಅದು ಕನ್ನಡದ ಪುಸ್ತಕಗಳು ಮೂವತ್ತು ನಿಮ್ಮದೇ ಎನ್ನುತ್ತ ಮುದ್ದಾದ ಕೃತಿ ಕೂಸುಗಳ ಅವರ ಕೈಗಿಡುತ್ತ ನಿಬ್ಬೆರಗಾಗುವ ಸರದಿ ಲೇಖನಗಳು ಅನೇಕ ಹೊಸ ಬರಹಗಾರರಿಗೆ ವೇದಿಕೆ ಕಲ್ಪಿಸಿದ್ದೀರಿ. ಹೀಗೆಯೇ ಸಾಗುತ್ತಿದೆ ಬೆರಗಿನ ಪಯಣ. ಈಗ ಈ ಮೂವತ್ತೆರಡು ಪುಸ್ತಕಗಳ ಒಂದು ಲೋಕಾರ್ಪಣೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತ ಈ ಒಂದು ಕಾರ್ಯವನ್ನ ವೇದಿಕೆ ಮೇಲಿರುವ ಎಲ್ಲ ಸಾಹಿತ್ಯ ವರೇಣ್ಯರು ಹಾಗೂ ಅತಿಥಿ ವರೇಣ್ಯರು ಶಾಸಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅತ್ಯದ್ಭುತವಾಗಿರತಕ್ಕಂಥ ಬೆರಗಿನ ಒಂದು ಸನ್ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ಜೋರಾದ ಚಪ್ಪಾಳೆಯೊಂದಿಗೆ ಬೆರಗಿನ ಮೂವತ್ತೆರಡು ಪುಸ್ತಕಗಳು ಓದುಗರ ಮನಗಳಿಗೆ ಮನೆಗಳಿಗೆ ತಲುಪ್ತಾ ಇದೆ. ಈ ಮೂಲಕ ಈ ಜೋರಾದ ಚಪ್ಪಾಳೆಯೊಂದಿಗೆ ಬೆರಗಿನ ಸ್ಥಾಪನೆಗೊಳ್ಳಲಿರ್ತಕ್ಕಂಥ ಮೂವತ್ತು ಪುಸ್ತಕಗಳು ನೋವಿಗೂ ಇದೆ ಚಲನೆ ಹೇಮಾ ನಾಯಕ್ ಅವರದು, ಓದಿದಷ್ಟು ಅರಿವು ಡಾಕ್ಟರ್ ರಮೇಶ್ ಕತ್ತಿ ಅವರದು, ಕಾಯಿನ್ ಭೂತ್ ಡಾಕ್ಟರ್ ಲಕ್ಷ್ಮಣ್ ವಿ ಎ ಅವರದು, ದೀಪ ಹಚ್ಚುವ ಸಮಯ ಲೇಖಕರಾಗಿರ್ತಕ್ಕ ಸಿದ್ದರಾಮ್ ಉಪ್ಪಿನ ಅವರದು, ಭವದ ಸಂತಿ ಮಾಡುತ್ತ ಕುಂತಿ ಇಸ್ಮಾಯಿಲ್ ಮೋರಟಿ ಅವರದು, ಮಲ್ಲಿಕಾರ್ಜುನ್ ಖರ್ಗೆ ಜೀವನ ಕಥನ ಪ್ರೊಫೆಸರ್ ಎಸ್ ಟಿ ಪೋತೆ, ಕನ್ನಡ ಅಸ್ಮಿತೆಯ ಚೇರ್ಗಳು ಪ್ರೊಫೆಸರ್ ರಾಜ್ಕುಮಾರ್ ಬಡಿಗೇರ್, ಆಧುನಿಕ ಕನ್ನಡ ಖಂಡಕಾವ್ಯ ಡಾಕ್ಟರ್ ಮಲ್ಲಪ್ಪ ಬಂಡಿ, ಅಪ್ಪನ ಲೆಕ್ಕ ಆಳಂದಿನಲ್ಲಿ ಪೂರೈಸಿ ಈಗ ಅವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿಯನ್ನು ಪಡೆದುಕೊಂಡು ವೃತ್ತಿಯಲ್ಲಿ ಮುಖಾಮುಖಿ, ವಿದ್ರೋಹ, ಉತ್ಪಾತ, ಆಂದೋಲನ, ಅನುಪರ್ವ, ಸಂಚಲನ, ಕಿಷ್ಕಿಂದಾಯಣ, ಅವಿಶ್ರಾಂತ ಎಷ್ಟು ಪಟ್ಟಿ ಇದೆ ಅಂತಂದ್ರೆ ಬಹಳ ದೊಡ್ಡ ಸಾಹಿತಿಗಳು. ಕೌಟೆ ಸರ್ ತಂತು, ಮಹಾಜಂಗಮ ಅನೇಕ ಕೃತಿಗಳನ್ನ ಒಂದು ಬರೆದಿರ್ತಕ್ಕಂತಹ ಪ್ರಶಸ್ತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾಹಿತ್ಯ ಚೂಡಾಮಣಿ ಪ್ರಶಸ್ತಿ, ಅವ್ವ ಗೌರವ, ಅನೇಕ ಅನೇಕ ಆ ಒಂದು ಪ್ರತಿ ಪ್ರಕಾಶನದ ಆಶಯದೊಂದಿಗೆ ಇವತ್ತು ಎಲ್ಲ ಲೇಖಕರ ಪುಸ್ತಕಗಳು ಪ್ರಕಟಣೆಗೆ ಸಿದ್ಧವಾಗಿ ಲೋಕಾರ್ಪಣೆಗೊಂಡಿವೆ. ಆ ಎಲ್ಲ ಒಂದು ಕೃತಿಯ ಲೇಖಕರನ್ನ ಅತ್ಯಂತ ಗೌರವಪೂರ್ವಕವಾಗಿ ಬೆರಗು ಪ್ರಕಾಶನ ಅವರನ್ನ ಸತ್ಕರಿಸ್ತಾ ಇದೆ. ಕಾರಣರಾಗಿರ್ತಕ್ಕಂಥ ಈ ಎಲ್ಲ ಒಂದು ಗ್ರಂಥ ದಾನಿಗಳನ್ನ ವಿಶೇಷವಾಗಿ ಅವರ ಒಂದು ದಾನವನ್ನ ಸ್ಮರಿಸಿ ಬೆರಗು ಪ್ರಕಾಶನದ ವತಿಯಿಂದ ಒಂದು ಗೌರವಪೂರ್ವಕವಾಗಿರ್ತಕ್ಕಂಥ ಬೆರಗಿನ ಈ ಒಂದು ಸಂದರ್ಭವನ್ನ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಬಾಳ ಸಂತೆಯಲ್ಲಿ ದುಡಿದು ಪಡೆದು ಅನ್ಯರನ್ನು ಬಾಯ್ಬಿಟ್ಟು ಬೇಡಿಯ ಜೋಕೆ, ಬಲವಿರಲು ದುಡಿದುಣ್ಣು ಇನ್ನೊಬ್ಬರ ಹಂಗೇಕೆ. ಅಯ್ಯ ಲೋಕಾಪುರದ ಸಂಗಮನಾಥ ಕೇಳು.